ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಸ್ ಹೆರಿಗೆ ಆಗ್ತದೆ ಅಂತ ಕಳಿಸಿದ್ರಿ ಸರ್.
ಯಾರು ಮಾತಾಡಬೇಡ್ರಿ.
ಒಂದು ಗ್ರಾಮಕ್ಕೆ ಭೂಮಿ ಪೂಜೆಗೆ ಬರಕ್ಕೆ ಮುಂಚೆ ನಾನು ನಮ್ಮ Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಹೋಬಳಿ ಚಂದ್ರಶೇಖರಪುರ ಗ್ರಾಮಕ್ಕೆ ಭೇಟಿ ನೀಡಿದ್ದೆ. ವಿಷಯ ಏನಪ್ಪ ಅಂತಂದರೆ, ಮಹಾಲಕ್ಷ್ಮಿ ಸುಮಾರು 20 ವರ್ಷ, ಗಂಡ ಮಾರೇಶ್, ಇವರು 2 ದಿವಸದ ಹಿಂದೆ ಸುಮಾರು 27/11/2024 ಬಿಮ್ಸ್ ಆಸ್ಪತ್ರೆಯಲ್ಲಿ ಡೆಲಿವರಿ ಆದಮೇಲೆ ಬ್ಲೀಡಿಂಗ್ ಆಗಿ ತೀರ್ಕೊಂಡಿರ್ತಾರೆ. ಈಗ ಅವರು ಸಾವಿನ ದುಃಖದಿಂದ ಇರೋಂಥ ಕುಟುಂಬಕ್ಕೆ ನಾನು ವೈಯಕ್ತಿಕವಾಗಿ ಅಲ್ಲಿ ಮನೆಗೆ ಹೋಗಿ ಆ ಮುದ್ದಾದ ಮಗುನ ನೋಡಿ ಮತ್ತು ವೈಯಕ್ತಿಕವಾಗಿ ಸ್ವಲ್ಪ ನೆರವು ನೀಡಿ ಮತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ, ನಾನು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಕಚೇರಿಯಲ್ಲಿದ್ದಾಗ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ BZ Zameer Khan ಅವ್ರಿಗೆ ವಿಷಯ ಮುಟ್ಟಿ ನನ್ನನ್ನು ಕರೆಸಿ ಇಮಿಡಿಯೇಟಾಗಿ ಹೇಳಿದ್ರು. ಇದ್ರ ಹೆಚ್ಚಿನ ಮಾಹಿತಿ ಪಡ್ಕೊಂಡು ಆ ಇಮಿಡಿಯೇಟಾಗಿ ನೀನು ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸ್ವಲ್ಪ ಪರಿಹಾರ ಕೊಟ್ಟು ಮುಂದೆ ಸರ್ಕಾರದ ಅವ್ರ ಜೊತೆಗಿರ್ತದೆ, ಸರ್ಕಾರದಿಂದ ಅವ್ರಿಗೆ ಏನೇನು ಸವಲತ್ತುಗಳು ಬೇಕೋ ಮತ್ತು ಅದನ್ನೆಲ್ಲ ಒದಗಿಸೋಣ, ನೀನು ಹೋಗಿ ಅದನ್ನು ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಸ್ವಲ್ಪ ಹೆಚ್ಚಿನ ಮಾಹಿತಿ ಪಡ್ಕೊ ಅಂತ ಹೇಳಿದ್ರು. ಅವರ ಸಲಹೆ ಮೇರೆಗೆ ನಾನು ಇವತ್ತು ಬೆಳಗ್ಗೆ ಅವ್ರ ಗ್ರಾಮಕ್ಕೆ ಭೇಟಿ ನೀಡಿ ನಾನು ಅವರ ಕುಟುಂಬ, ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿ ಮತ್ತು ವೈಯಕ್ತಿಕವಾಗಿ ಆ ಮಗು ಇನ್ನು 2 ದಿವಸದ ಮಗು, ಅದು ಆ ಮಗು ಕುಟುಂಬಕ್ಕೆ 50,000 ಫಿಕ್ಸ್ಡ್ ಡೆಪಾಸಿಟ್ ಮಾಡಿ ಮುಂದಿನ ಅವರ ಶಿಕ್ಷಣಕ್ಕೆ ಮತ್ತು ಅವರ ಜೀವನಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಡೆಪಾಸಿಟ್ ಮಾಡಿ ಮತ್ತು ಆ ಮಗುಗೆ ಬೇಕಾದಂಥ ಒಂದು ನ್ಯೂ ಬಾರ್ನ್ ಬೇಬಿ ಕಿಟ್ಟನ್ನು ಮತ್ತೆ ಒದಗಿಸಿ ಮತ್ತು ಅದಕ್ಕೆ ಸಬ್ಸ್ಟಿಟ್ಯೂಟ್, ಎದೆ ಹಾಲಿಗೆ ಸಬ್ಸ್ಟಿಟ್ಯೂಟ್ ಒಂದು ಇದನ್ನೆಲ್ಲ ಅಲ್ಲಿ ಮಾಡಿಸ್ಬಿಟ್ಟು ಮತ್ತು ನಾಡಿದ್ದು ಅಂದರೆ 1ನೇ ತಾರೀಕು ನಮ್ಮ ಒಂದು ಮಲ್ಟಿ ಸ್ಪೆಷಾಲಿಟಿ ಕ್ಯಾಂಪ್ ನಮ್ಮ ತಂದೆಯವರಾದಂಥ ಸನ್ಮಾನ್ಯ ದಿವಂಗತ NT ಬೊಮ್ಮಣ್ಣನವರ ಹೆಸರಿನಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ದೀವಿ. ಅಲ್ಲಿ ದೇಶದ ನುರಿತ ತಜ್ಞರು ಬರ್ತಾರೆ, ಅದರಲ್ಲಿ ಪೀಡಿಯಾಟ್ರಿಷನ್ನು, ಗೈನಕಾಲಜಿಸ್ಟ್ ಬರ್ತಾರೆ. ನಾವೊಂದೊಂದು ಕಾರು ವ್ಯವಸ್ಥೆ ಮಾಡಿ ಆ ಮಗುನ ಕರ್ಕೊಂಬರ್ಲಿಕ್ಕೆ ಹೇಳಿದ್ದೀವಿ ಅಲ್ಲಿಗೆ. ಆ ಮಗುಗೆ ಒಂದು ಇನ್ನೊಂದು ಸರಿ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಏನಾದರೂ ನ್ಯೂನತೆಗಳಿದಾವ, ಏನಾದರೂ ಏನಾದರೂ ಇನ್ನೇನಾದರೂ ಫರ್ದರ್ ಏನಾದರೂ ಅಸಿಸ್ಟೆನ್ಸ್ ಬೇಕಂತೇಳಿ. ಸೊ ನಾವು ಮುಂದಿನ ದಿನಗಳಲ್ಲಿ ಆ ಕುಟುಂಬಕ್ಕೆ, ಆ ಮಗು ಮತ್ತು ಆ ಕುಟುಂಬಕ್ಕೆ ಬೇಕಾಗಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸೋ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಯಾದಂಥ ಜಮೀರಣ್ಣವರು ಕೂಡ ಹೇಳಿದ್ದಾರೆ, ಈ ಸರಿ hospete ಗೆ ಬಂದಾಗ ಸಾಧ್ಯವಾದರೆ ಮನೆಗೆ ಭೇಟಿ ಮಾಡೋಣ, ಇಲ್ಲಾಂದರೆ ವೈಯಕ್ತಿಕವಾಗಿ ಅವರು ಕೂಡ ಆ ಕುಟುಂಬಕ್ಕೆ ನೆರವು ನೀಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಮುಖಾಂತರ ಆ ಕುಟುಂಬದ ಜೊತೆಗೆ ನಾನು ಆ ಸಂಬಂಧಪಟ್ಟ ವಿಮ್ಸ್ ಡೈರೆಕ್ಟ್ರು ಮತ್ತು ವೈದ್ಯರ ಜೊತೆಗೆ ಎಲ್ಲ ಚರ್ಚೆ ಮಾಡಿ ಅವರು ಸುಮಾರು 14 ಬಾಟ್ಲು ಬ್ಲಡ್ಡು ಮತ್ತು ಪ್ಲಾಸ್ಮಾ ಮತ್ತು ಟ್ರಾನ್ಸ್ಫ್ಯೂಷನ್ ಎಲ್ಲ ಮಾಡಿದ್ದಾರೆ. ಸತತ ಎಲ್ಲ ಪ್ರಯತ್ನಗಳಿಂದನೂ ಆ ತಾಯಿನ ಉಳಿಸ್ಕೊಳಕ್ಕಾಗಿಲ್ಲ. ಏನಂದರೆ ಮೇಜರ್ ನನ್ನ ಕಳಕಳಿ ಮನವಿ ಹಳ್ಳಿ ಜನಗಳಲ್ಲಿ ಅಂತಂದರೆ ತುಂಬ ರಕ್ತಹೀನತೆ ಹೆಣ್ಣು ಮಕ್ಕಳಲ್ಲಿ ವಿಶೇಷವಾಗಿ ರಕ್ತಹೀನತೆ ನಾನು ತುಂಬ ನೋಡ್ತಾ ಇದ್ದು. ಆ ಹೆಣ್ಣುಮಗ್ಳು ಕೂಡ ಸ್ವಲ್ಪ ರಕ್ತ ಕಡಿಮೆ ಇತ್ತು, ಪ್ರೆಗ್ನೆನ್ಸಿಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತಂತ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.